ಆನೇಕಲ್ ತಾಲೂಕಿನ ಚಂದಾಪುರ ಪುರಸಭೆ ವ್ಯಾಪ್ತಿಯ ಸೂರ್ಯ ಸಿಟಿ ಮುಂಭಾಗದಲ್ಲಿರುವ ಆರ್ಕೆ ಗಾರ್ಡನಿಯ ಹೋಟೆಲ್ ಆವರಣದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಬಮೂಲ್ನ ನಿರ್ದೇಶಕರ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಯಾದ ಆರ್ಕೆ ರಮೇಶ್ ಅವರಿಗೆ ಹೆನ್ನಾಗರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಪಂಚಾಯಿತಿ ಸದಸ್ಯರು ಮತ್ತು ಕಾಂಗ್ರೆಸ್ ಮುಖಂಡರು ಅಭಿನಂದನೆ ಸಲ್ಲಿಸಿದರು ಇನ್ನು ಇದೇ ಸಂದರ್ಭದಲ್ಲಿ ಬಮೂಲ್ನ ನೂತನ ನಿರ್ದೇಶಕರಾದ ಆರ್ಕೆ ರಮೇಶ್ ಅವರಿಗೆ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಬೃಹತ್ ಗಾತ್ರದ ಹೂವಿನ ಹಾರ ಹಾಕಿ ಸಿಹಿ ಹಂಚಿ ಶುಭ ಕೋರಿದರು ಇನ್ನು ಕಾರ್ಯಕ್ರಮದಲ್ಲಿ ಹೆನ್ನಾಗರ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ರಾಮಸ್ವಾಮಿ ರೆಡ್ಡಿ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಪ್ರಸನ್ನ ಕುಮಾರ್ ಹೆನ್ನಾಗರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಆರ್ ಕೆ ಕೇಶವರೆಡ್ಡಿ ಹಿನ್ನಕ್ಕಿ ಮಹೇಶ್ ಶ್ರೀಮತಿ ಮುನಿರತ್ನಮ್ಮ ಮುನಿರಾಜು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಚಂದ್ರಕಲಾ ರವಿ ಸಾಯಿ ಸಮಿತಿ ಅಧ್ಯಕ್ಷರಾದ ಕಾಚನಾಯಕನಹಳ್ಳಿ ಕಿರಣ್ ಕುಮಾರ್ ಮತ್ತು ಗ್ರಾಮ ಪಂಚಾಯತಿ ಸದಸ್ಯರು ಕಾಂಗ್ರೆಸ್ ಮುಖಂಡರು ಭಾಗವಹಿಸಿದ್ದರು ಬೆಂಗ ಬೆಮಲ್ ಬೆಂಗಳೂರು ಡೈರಿ ನಿರ್ದೇಶಕರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದರಂಥ ಆರ್ ಕೆ ರಮೇಶ್ವರವರಿಗೆ ಸೊ ಎಲ್ಲ ಯನ್ನಅಗರ ಗ್ರಾಮ ಪಂಚಾಯಿತಿಯ ಸದಸ್ಯರ ಪರವಾಗಿ ನನ್ನ ಪರವಾಗಿ ಆಮೇಲೆ ಕಾಚಿನಾಯಕನಹಳ್ಳಿ ಗ್ರಾಮಸ್ಥರ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ ಹಾಗೂ ಮುಂದಿನ ದಿನಗಳಲ್ಲಿ ಬೆಂಗಳೂರು ಡೈರಿಯ ಅಧ್ಯಕ್ಷರಾಗಿ ಆಯ್ಕೆ ಆಯ್ಕೆ ಆಗಲೆಂದು ಅಭಿನಂದಿಸುತ್ತೇನೆ ಏನು ಈ ದಿನ ನಮ್ಮ ಆನೇಕಲ್ ತಾಲೂಕು ಬೆಮುಲ್ ನಿರ್ದೇಶಕರಾಗಿ ನಮ್ಮ ಆರ್ ಕೆ ರಮೇಶ್ವರ್ ಅವರು ಆಯ್ಕೆಯಾಗಿದ್ದರು ಅವರಿಗೆ ಮೊದಲಿಗೆ ಅಭಿನಂದನೆ ಸಲ್ಲಿಸುತ್ತೇವೆ ಏನು ಒ ಚುನಾವಣೆಯಲ್ಲಿ ಐದು ವರ್ಷದ ಹಿಂದೆ ನಮ್ಮ ಆಂಜನಪ್ಪನವರಿಗೆ ಅವಿರೋಧ ಆಯ್ಕೆಯಾಗಿ ನಮ್ಮ ಪಕ್ಷದ ಲೀಡರ್ಸ್ ಎಲ್ಲರೂ ಒಪ್ಪಿ ಇದು ಮಾಡಿದರು ಅದೇ ರೀತಿ ಈ ಸತಿಯನ್ನು ನಮ್ಮ ರಮೇಶ್ ಅಣ್ಣವ್ರಿಗೆ ಆ ಪಕ್ಷದವರೆಲ್ಲ ಒಪ್ಪಿ ಒಂದು ಒಮ್ಮತದಿಂದ ನಮ್ಮ ರಮೇಶ್ ಅಣ್ಣವ್ರಿಗೆ ಅವಿರೋಧ ಆಯ್ಕೆ ಮಾಡಿದರೆ ಮುಂದಿನ ದಿನಗಳಲ್ಲಿ ಬಮೂಲ್ನ ಅಧ್ಯಕ್ಷರಾಗಿ ಪ್ರಮಾಣವಚನ ಮಾಡಲಿ ಅಂತ ಈ ಮುಖಾಂತರ ಹೇಳಿಕೆ ಇಚ್ಛೆಪಡ್ತೀನಿ ನಮ್ಮ ಮಾರ್ಗದರ್ಶಕರು ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾದ ಆರ್ ಕೆ ರಮೇಶ್ ಅಣ್ಣವ್ರನ್ನ ನಮ್ಮ ಆನೆಕಾಲು ತಾಲೂಕಿನ ಹಾಲು ಉತ್ಪಾದಕರ ಸಹಕಾರ ಸಂಘದ ಬೆಂಗಳೂರು ಡೈರಿ ನಿರ್ದೇಶಕರಾಗಿ ಇವತ್ತು ಅವಿರೋಧವಾಗಿ ಆಯ್ಕೆ ಮಾಡಿರ್ತಾರೆ ಈ ಕಾರ್ಯ ಈ ಅವಿರೋಧವಾಗಿ ಆಯ್ಕೆ ಮಾಡಿದಂಥ ನಮ್ಮ ಪಕ್ಷದ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಅವ್ರಿಗೆ ಮತ್ತು ನಮ್ಮ ರಾಮಲಿಂಗರೆಡ್ಡಿ ಸಾಹೇಬ್ರಿಗೆ ಡಿ ಕೆ ಸುರೇಶ್ ಅವ್ರಿಗೆ ನಮ್ಮ ಜನಪ್ರಿಯ ಶಾಸಕರಾದ ಬಿ ಶಿವಣ್ಣವ್ರಿಗೆ ಹಾಗೂ ಎಲ್ಲ ಮುಖಂಡರಿಗೆ ಹಾಗೂ ನಮ್ಮ ಹಾಲು ಉತ್ಪಾದಕರಿಗೆ ಮತ್ತು ಹಾಲು ಉತ್ಪಾದಕ ಸಹಕಾರ ಸಂಘಗಳ ಎಲ್ಲ ಡೈರಿ ಅಧ್ಯಕ್ಷರುಗಳಿಗೆ ಮತ್ತು ಸೆಕ್ರೆಟರಿಗಳಿಗೆ ನಾನು ಅವ್ರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇವತ್ತು ನಮ್ಮ ಆರ್ ಕೆ ರಮೇಶ್ ಬೊಮ್ಮಲ್ ಡೈರಿಯ ನಿರ್ದೇಶಕರಾಗಿ ಅವಿರೋಧವಾಗಿ ಆಯ್ಕೆಯಾಗಿರೋದ್ರಿಂದ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸುತ್ತೇನೆ ಮುಂದಿನ ದಿನಗಳಲ್ಲಿ ನಮ್ಮ ಬೊಮ್ಮಲ್ ಡೈರಿಯ ಅಧ್ಯಕ್ಷರಾಗಿ ಆಯ್ಕೆಯಾಗಲಿ ಆಯ್ಕೆಯಾಗಿ ಹಾಲು ಉತ್ಪಾದಕರ ಎಲ್ಲ ಕಷ್ಟ ಕಾರ್ಪಣ್ಯಗಳಿಗೆ ಅವರು ಸ್ಪಂದಿಸಲಿ ಅಂದ್ಬಿಟ್ಟು ಕೇಳ್ಕೊತೀನಿ ಯಾಕಂದರೆ ಅವ್ರಿಗೆ ಹಿಂದೆ ಸಹ ಅಧ್ಯಕ್ಷರಾಗಿ ಉತ್ತಮ ಕಾರ್ಯಗಳನ್ನ ಕೈ ಕೈಗೊಂಡು ಎಲ್ಲ ಸಹಕಾರ ಕ್ಷೇತ್ರಗಳಲ್ಲೂ ಉತ್ತಮವಾದ ಕಾರ್ಯಗಳನ್ನ ಮಾಡಿರ್ತಾರೆ ಈಗಲೂ ಸಹ ಅವ್ರಿಗೆ ಅವಕಾಶ ಕೊಟ್ಟರೆ ಎಲ್ಲರೂ ಪರವಾಗಿ ರೈತರು ಪರವಾಗಿ ನಿಂತ್ಕೊತಾರೆ ಆದ್ದರಿಂದ ನಮ್ಮ ಎಲ್ಲ ಮುಖಂಡರು ಸಹ ಅವ್ರಿಗೆ ಅಧ್ಯಕ್ಷರಾಗಿ ಮಾಡಲಿ ಅಂದ್ಬಿಟ್ಟು ಎಲ್ಲರಲ್ಲೂ ಕೇಳ್ಕೊತ ಮತ್ತೊಮ್ಮೆ ರಮೇಶ್ ಅಣ್ಣವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಇವತ್ತಿನ ದಿವಸ ಈ ಇಪ್ಪತ್ತೈದನೇ ತಾರೀಕು ನಮ್ಮ ಹಾಲು ಒಕ್ಕೂಟದ ಚುನಾವಣೆ ಇತ್ತು ಆದರೆ ನಮ್ಮ ಆ ಚುನಾವಣೆಗೆ ನಮ್ಮ ನಿರ್ದೇಶಕರಾದಂಥ ನಮ್ಮ ನಮ್ಮ ಆರ್ ಕೆ ರಮೇಶಣ್ಣವರು ನಮ್ಮ ಆನೆಕಲ್ ತಾಲೂಕಿನಿಂದ ಹಾಲು ಉತ್ಪಾದ ಸಹಕಾರ ಸಂಘ ಸಭಾ ಇದರಲ್ಲಿ ಒಂದು ನಿರ್ದೇಶಕ ಸ್ಥಾನಕ್ಕೆ ಅಭ್ಯರ್ಥಿಯಾಗಿ ನಿಲ್ಸಿದ್ರು ಆದರೆ ಎಲ್ಲ ಒಂದು ನಮ್ಮ ತಾಲೂಕಿನಲ್ಲಿ ಇನ್ನೂ ಒಂದು ನಾಲ್ಕೈದು ಜನ ಅಭ್ಯರ್ಥಿಗಳಾಗಿ ನಮ್ಮ ಆಂಜನಾಪ್ಪನವರು ರಾಜಶೇಖರ್ ರೆಡ್ಡಿ ಅವರು ಯಾರ್ಯಾರು ಒಂದು ಐದು ಜನ ಇದ್ದಿದ್ರು ಅವರು ನಮ್ಮ ಒಂದು ಅಭಿಲಾಷೆಯಿಂದ ನಮ್ಮ ಕಾಂಗ್ರೆಸ್ಗೆ ಇವತ್ತು ದಿವಸ ಬೆಂಬಲ ಕೊಡ್ತಾ ಎಲ್ಲರೂ ವಾಪಸ್ ತಗೊಂಡು ಇವತ್ತು ದಿವಸ ನಮ್ಮ ನಾಯಕರಾದ ಆರ್ ಕೆ ರಮೇಶ್ ಅಣ್ಣವ್ರನ್ನ ನಿರ್ದೇಶಕರಾಗಿ ಅವಿ ಅವಿರೋಧವಾಗಿ ಆಯ್ಕೆ ಮಾಡಿಕೊಂಡಿದ್ದಾರೆ ಅವರೆಲ್ಲರಿಗೂ ನಾವು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀರಿ